Hello, good morning, ನಮಸ್ಕಾರ ಎಲ್ರಿಗೂ. ನಾನು Gayithri, welcome to my channel GAYU'S GLITZ. ಇವತ್ತು ಶನಿವಾರ. ನಾವು ಟೆಂಪಲ್ ರನ್ ಅಂದರೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕಂತ ಹೊರಟಿದ್ದೀವಿ. ಮೂರು ಆಂಜನೇಯನ ದೇವಸ್ಥಾನಕ್ಕೆ ಒಂದೇ ದಿನ ಹೋಗಬೇಕು ಅಂತ ಹೇಳ್ತಾರೆ. ಅದು ಆಷಾಢದಲ್ಲಿ ಹೋಗ್ತಾರೆ ಸಾಮಾನ್ಯ. ನಮಗೆ ಯಾವಾಗ ಟೈಮ್ ಇರುತ್ತೋ ಇಲ್ಲ, ಇವತ್ತು ಹೋಗಿ ಬಂದ್ಬಿಡೋಣ, ಹೇಗಿದ್ರು ಮಗನಿಗೂ ಕೂಡ ರಜಾ ಅಲ್ವಾ, ಹೋಗೋಣ ಅಂದ್ಕೊಂಡು ಹೊರಟಿದ್ದೀವಿ. ಇವತ್ತು ಮೊದಲನೇದಾಗಿ ಶಿಕಾರಿಪುರ ಹೋಗ್ತಿದ್ದೀವಿ. ಶಿಕಾರಿಪುರ ಹೋಗಿ ಅಲ್ಲಿಂದ ಸಾತೇನಹಳ್ಳಿ, ಆ ನಂತರ ಕದರಮಂಡಲಗಿ ಅಲ್ಲಿ ಹೋಗ್ಬಿಟ್ಟು ದರ್ಶನ ಮಾಡಿಕೊಂಡು ನಿಮಗೂ ಕೂಡ ದರ್ಶನ ಮಾಡಿಸಿ ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಬನ್ನಿ, ಕಂಪ್ಲೀಟಾಗಿ vlog ನೋಡಿ. ಇವತ್ತು ಶನಿವಾರದ vlog, ನಿಮ್ಗೆ ಯಾವತ್ತು ಹಾಕ್ತೀನಿ ನನಗೂ ಗೊತ್ತಿಲ್ಲ. ಕಾರಣ ಬಿಜಾಪುರ ವ್ಲಾಗ್ಸ್ ದಿನ ನಾನು ಇನ್ನೂ ಶೇರ್ ಮಾಡಿಲ್ಲ. ಸೊ ಈ vlog ಬರೋಷ್ಟ್ರಲ್ಲಿ ನೀವು ಅದನ್ನು ನೋಡಿರ್ತೀರ. ಅದಾದಮೇಲೆ ಇದನ್ನು ಹಾಕಬೇಕು ಅಂತ ಸ್ವಲ್ಪ ತಡ ಆಗುತ್ತೆ. ಪ್ರಾಬ್ಲಿ ನಿಮಗೆ ಗುರುವಾರ ಸಿಗ್ಬೋದು ಅನ್ಕೋತೀನಿ ಈ vlog. ಸೊ ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. Thank you. ಹಾಗೆ ನೀವಿಲ್ಲಿ ನೋಡ್ತಾ ಇರೋದು ಇಳಕಲ್ ಸಂಗೀತನ ಹತ್ರ ಮೊನ್ನೆ ತಗೊಂಡಂಥ ಸೀರೆ. ಸುಮಾರು ಸೀರೆ ತಗೊಂಬಂದೆ ಮೊನ್ನೆ. ಯಾಕಂದ್ರೆ ನನ್ಗೆ ಆ ರೀತಿ ಹೋಗಿ ಸೆಲೆಕ್ಟ್ ಮಾಡ್ಕೊಳ್ಳೋ ಆಪ್ಷನ್ ಯಾವಾಗಲೂ ಸಿಗೋದಿಲ್ಲ. ಇಲ್ಲ ನಾನು ಆನ್ಲೈನ್ ತರಿಸ್ಕೊಂಡಿರ್ತೀನಿ, ಇಲ್ಲಾಂದರೆ ಈವೆಂಟ್ಗೆ ಹೋದಾಗ ನಾನು ಅಲ್ಲೂ ತೊಗೊಳಕ್ಕಲ್ಲ, ಅವ್ರು ಕೊಟ್ಟಿಗಿಸ್ಕೊಳ್ತೀನಿ, ಈ ಥರ ಆಗಿರುತ್ತೆ. ಬಟ್ ಈ ಸಲ ಸಂಗೀತ ಅವರ ಮನೆಗೆ ಹೋಗಿದ್ರಿಂದ ಇಷ್ಟ ಬಂದಷ್ಟು ಸೆಲೆಕ್ಟ್ ಮಾಡಿ ಸೀರೆಗಳನ್ನು ತೊಗೊಂಡು ಬಂದಿದ್ದೀನಿ. ಇದು ಸಂಗೀತ ಅವರ ಇಳಕಲ್ ಸೀರೆಯಲ್ಲಿ ಗಂಗಾ ಜಮುನಾ ಬಾರ್ಡರ್. ಇದು ಬ್ಯೂಟಿಫುಲ್ ಸೀರೆ, ತುಂಬ ಇಷ್ಟ ಆಗಿ ತಗೊಂಡಿರ್ತೀವಿ. ಬನ್ನಿ.
ನಾವು ತಿಂಡಿಗೆ ಅಂದರೆ ಬೆಳಗಿನ ಬ್ರೇಕ್ಫಾಸ್ಟ್ಗೆ ಪ್ಯಾಕ್ ಮಾಡ್ಕೊಂಡು ತೊಗೊಂಡು ಹೋಗಿದ್ವಿ. ತರ್ಬೂಜ, ನಮಗೆ ಒಂದಿಬ್ರಿಗೆ ತರ್ಬೂಜ, ಇಬ್ರಿಗೆ ಕಲ್ಲಂಗಡಿ ಇಷ್ಟ, ಹಾಗಾಗಿ ಎರಡೂ ತೊಗೊಂಡು ಹೋಗಿದ್ವಿ. ಕಲ್ಲಂಗಡಿನೂ ಅಂದರೆ ಬೇಸಿಗೆ ಹೆಂಗಿರುತ್ತೋ ಏನೋ ಆ ಹ್ಯುಮಿಡಿಟಿ, ಸ್ವಲ್ಪ ಹೈಡ್ರೇಟೆಡ್ ಆಗಿರೋಣ ಅಂದ್ಕೊಂಡು ಹಣ್ಣು ತಿಂಡಿ ಎಲ್ಲ ತೊಗೊಂಡು ಹೋದ್ವಿ. ಹಾಗೆ ಇದೇನು ಗೊತ್ತಾ, ಮನೆ ಹತ್ರ ಕೆಲಸ ಮಾಡಿಸ್ತಿದ್ವಲ್ಲ ಎಲ್ಲ, ಕೆಲವೊಮ್ಮೆ ಅವ್ರಿಗೇನಾದರೂ ಕೊಡಲಿಕ್ಕೆ ಅಂತ ತರಿಸಿಟ್ಟಿದ್ದ ತಟ್ಟೆಗಳು ನಮ್ಮ ವಿಜಿ ಅದನ್ನೇ ಹಾಕ್ಕೊಂಡು ಬಂದಿದ್ದಾನೆ. ಆ್ಯಕ್ಚುಲಿ ನನ್ನ ಐಡಿಯಾ ಇದ್ದಿದ್ದು ಎಲೆ ತೊಗೊಂಡು ಹೋಗಬೇಕು ಅಂತ ದಾರಿಯಲ್ಲಿ ಅಲ್ಲಿ, ಬಟ್ ಅದು ಅಂಗಡಿ ಓಪನ್ ಇರಲಿಲ್ಲ. ಟೈಮಿಂಗ್ಸ್ ಎಷ್ಟಿರ್ಬೋದು ಅಂತ ಅಂದ್ಕೊಂಡ್ರೆ ಭಾಳ ಮಾಡಿ 7:45ರಿಂದ 8 ಗಂಟೆ ಆಗಿತ್ತು. ಈ ಸ್ಟಾಪ್ ಬಿಟ್ಟರೆ ಮತ್ತು ನಾವು ದೇವಸ್ಥಾನ 8 ಆಗಿರಲಿಲ್ಲ, 7:30 7:45 ಇರ್ಬೋದು. ಈ ಸ್ಟಾಪ್ ಬಿಟ್ಟರೆ ನಾವು ನೆಕ್ಸ್ಟ್ ದೇವಸ್ಥಾನಕ್ಕೆ ಹೋಗಿ ನಿಲ್ಲಿಸ್ಬೇಕು ಅಂತ ಅಂದ್ಕೊಂಡ್ವಿ. ಇಲ್ಲಿ ಒಂದು ಸ್ವಲ್ಪ ಪ್ರಶಾಂತವಾಗಿತ್ತು, ಹಾಗೆ ನಮಗೆ ಪ್ರೈವಸಿ ಕೂಡ ಇದ್ದಿದ್ದರಿಂದ ನಾವು ಇಲ್ಲೇ ಕೂತ್ಕೊಂಡ್ವಿ. 4 ಜನ ಅಂದರೆ ಮಗನ ರಜಾ ಇದ್ದಿದ್ದರಿಂದ 4 ಜನ ನಾವು ದೇವಸ್ಥಾನಕ್ಕಂತ ಹೊರಟಿದ್ವಿ. ಸುಮಾರು ಜನ ಕೇಳ್ತಾ ಇರ್ತೀರಾ ವಿಜಿ ಯಾರು ವಿಜಿ ಯಾರು ಅಂತ. ಅವ್ನು ಚಿಕ್ಕ ಹುಡುಗ, ಅಂದರೆ 4ನೇ ಕ್ಲಾಸ್ ಇದ್ದಾಗಿಂದನೂ ನಮ್ಮ ಮನೆಯಲ್ಲೇ ಹೆಚ್ಚು ಕಡಿಮೆ ಅವನು ಬೆಳೆದಿರೋದೇ ಇಲ್ಲಿ ಅಂತ ಹೇಳ್ಬೋದು. ಹಾಗಂತ ಅವನಿಗೆ ಯಾರೂ ಇಲ್ಲ ಅಂತಲ್ಲ, ಅವ್ರ ಅಜ್ಜಿ ನಮ್ಮ ಮನೆಯಲ್ಲಿ ನನಗೆ ಹೆಲ್ಪರಾಗಿ ವರ್ಕ್ ಮಾಡ್ತಿದ್ದಾರೆ. ಸೊ ಅವ್ರ ಮೊಮ್ಮಗ, ಆದರೆ ಅವ್ರಿಗೆ ಅವ್ನ ಮೊಮ್ಮಗ ಆದರೂ ಇವನು ನಮ್ಮ ಮನೆಯ ಮಗನೇ. 4ನೇ ಕ್ಲಾಸಿಂದನೂ ಇಲ್ಲೇ ಬೆಳೆದಿರೋದ್ರಿಂದ ಒಂಥರ ನಮ್ಗೆ ಎರಡನೇ ಮಗ ಅವನೇ ಅನ್ನೋ ಥರ ಇದ್ದಾನೆ. ಅವರ ತಂದೆ ತಾಯಿ ಅವ್ರ ಫ್ಯಾಮಿಲಿ ಪೂರ್ತಿ ಇದೇ ಊರಲ್ಲಿರೋದ್ರಿಂದ ಅಲ್ಲೂ ಹೋಗ್ತಾನೆ ಬರ್ತಾನೆ, ನಮ್ಮ ಮನೇಲೂ ಇರ್ತಾನೆ ಈ ರೀತಿ.
ಹಣ್ಣು ತೊಗೊಂಬಂದಿದ್ವಿ, ಕಲ್ಲಂಗಡಿ, ತರ್ಬೂಜ, ಇಡ್ಲಿ ಚಟ್ನಿ ಮಾಡ್ಕೊಂಬಂದಿದ್ದೆ, ಈವನ್ ಟೀ ಕೂಡ ಮಾಡ್ಕೊಂಬಂದಿದ್ದೀನಿ. ದೇವಸ್ಥಾನಕ್ಕೆ ಹೋಗೋಕೆ ನಮ್ಮೂರಿಂದ 1.5ರಿಂದ 2 ಗಂಟೆ ಬೇಕು. ಅಷ್ಟೊತ್ತು ಹಸುವಿಂದ ಇರೋಕ್ಕಾಗಲ್ಲ. ಬ್ರೇಕ್ಫಾಸ್ಟ್ ಮಾಡಿಕೊಂಡೇ ಹೋಗ್ಬಿಡೋಣ ಅಂತ ಅಂದ್ಕೊಂಡು, ಯಾಕಂದರೆ 3 ದೇವಸ್ಥಾನಕ್ಕೆ ಹೋಗಿ ಮುಗಿಸ್ಕೊಂಬಷ್ಟು ಮಧ್ಯಾಹ್ನ ಆಗೋಗುತ್ತೆ. ಮಧ್ಯಾಹ್ನ ನೋಡೋಣ, ಊಟಕ್ಕೆ ಮನೆಗೆ ಬರ್ತೀವಾ, ಆಚೆ ಕಡೆ ತಿನ್ನಂಗಾಗತ್ತಾ, ಬಟ್ ಬ್ರೇಕ್ಫಾಸ್ಟಿಗಂತೂ ಎಲ್ಲ ತೊಗೊಂಡಿದ್ದೀನಿ. ತಿನ್ಕೊಂಡು ಈಗ ಶಿಕಾರಿಪುರಕ್ಕೆ ಹೋಗೋದು.
ಸೊ ನಾವು ಇಡ್ಲಿ ತಿನ್ಕೊಂಡು ಟೀ ಕೂಡ ಮಾಡ್ಕೊಂಡು ಹೋಗಿದ್ದೆ. ನಾವೆಲ್ಲ ಸ್ವಲ್ಪ ಟೀ ಅಡಿಕ್ಟು, ಬ್ರೇಕ್ಫಾಸ್ಟ್ ಆದಮೇಲೆ ಟೀ ಬೇಕು. ಮನೆಯವ್ರಿಗೆ ಟೀ ಬೇಕೇ ಬೇಕು. ಅಟ್ಲೀಸ್ಟ್ ಒಂದು ಸ್ಮಾಲ್, ಈ 4 ಲೋಟದಲ್ಲಿ ಒಂದು ಚಿಕ್ಕ ಕಪ್ ನೋಡ್ತಾ ಇದ್ದಾರೆ, ಅದು ನಮ್ಮ ಮನೆಯವ್ರ ಕಪ್ಪು. ಅವ್ರಿಗೆ ಅಷ್ಟೇ ಟೀ ಕುಡಿಯೋದು, ಅಷ್ಟೇ ಟೀ ಬೇಕೇ ಬೇಕು ಅವ್ರಿಗೆ. ಇನ್ನು ನಾವು 3 ಜನ ಸ್ವಲ್ಪ ಜಾಸ್ತಿ ಜಾಸ್ತಿ ಟೀ ತೊಗೊಂಡ್ವಿ, ಅಷ್ಟು ಬೇಕು ಅಂತಲೇ ತೊಗೊಂಡು ಹೋಗಿದ್ವಿ. ಸೊ ಟೀ ಕುಡ್ಕೊಂಡು ನಮ್ಮ ಮೊದಲನೆಯ ಭೇಟಿಯಾಗಿತ್ತು ಶಿಕಾರಿಪುರಕ್ಕೆ. ಶಿಕಾರಿಪುರ ಸುಮಾರು ಜನಕ್ಕೆ ಗೊತ್ತು, ಕೆಲವ್ರಿಗೆ ಗೊತ್ತಿಲ್ಲ. ಶಿಕಾರಿಪುರ ಮೂಲತಃ ಹಂಗೆ ನೋಡಿಕೊಂಡ್ರೆ ನಮ್ಮ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಅವರ ಸ್ವಂತ ಊರು.
ಶಿಕಾರಿಪುರ. ಆದರೆ ಅದು ಅವರ ಊರು ಅನ್ನೋದಕ್ಕಿಂತ ನಮ್ಮ ಆಂಜನೇಯ ಭ್ರಾಂತೇಶ ಅಂತ, ಭ್ರಾಂತೇಶ ಅನ್ನೋದು ಅಲ್ಲಿಯ ಆಂಜನೇಯ ಸ್ವಾಮಿಯ ಹೆಸರು. ಹುಚ್ಚರಾಯ ಅಂತ ಕರೀತಾರೆ. ಹುಚ್ಚರಾಯ, ಭ್ರಾಂತಿ ಅಂದರೆ ಗೊತ್ತಲ್ವಾ, ತಲೆ ಭ್ರಾಂತಿ ಅಂದರೆ ಹುಚ್ಚು ಅಂತ, ಆ ಥರ ಹುಚ್ಚರಾಯ ಅಂತ ಆ ಆಂಜನೇಯ ಸ್ವಾಮಿ ಕರೀತಾರೆ. ಹುಚ್ಚರಾಯನ ದೇವಸ್ಥಾನಕ್ಕೆ ಮೊದಲು ಭೇಟಿ ಕೊಡ್ತಾ ಇದ್ದೀವಿ. ಇಲ್ಲಿಂದ ಎರಡನೇದಾಗಿ ಸಾತೇನಹಳ್ಳಿ. ಸಾತೇನಹಳ್ಳಿಗೆ ಹೋದಾಗ ಮೊದಲನೇದು ಭ್ರಾಂತೇಶ, ಎರಡನೇದು ಶಾಂತೇಶ, ಮೂರನೇದು ಕಾಂತೇಶ. ಶಾಂತೇಶ ಅಂದರೆ ಶಾಂತವಾಗಿರೋ ಸ್ವಾಮಿ, ಕಾಂತೇಶ ಅಂದರೆ ತುಂಬ ಸುಂದರವಾಗಿರೋ ಸ್ವಾಮಿ ಅಂತ. ಸೊ ಈ ಮೂರು ದೇವಸ್ಥಾನನ ಒಟ್ಟಿಗೆ ದರ್ಶನ ಮಾಡಿದ್ರೆ ಒಳ್ಳೆಯದು ಅಂತ ಹೇಳ್ತಾರಲ್ಲ, ಹಾಗಾಗಿ ನಾವು ಕೂಡ ಹೊರಟ್ವಿ. ಇದೆರಡನೇ ಸಲಕ್ಕೆ ನಾವು ಮೂರನೇ ಸಲ ಅನ್ಕೋತೀನಿ ನಾವು ದೇವಸ್ಥಾನಕ್ಕೆ ಹೊರಟಿದ್ದು. ಶಿಕಾರಿಪುರದ ಊರಿನ ಮಧ್ಯಭಾಗದಲ್ಲಿರುವಂಥ ಈ ಸುಂದರವಾದ ಕೊಳ, ಪುಷ್ಕರಣಿ ಥರನೇ ಇದೆ. ನಮ್ಮ ಊರ ಪುಷ್ಕರಣಿಗಿಂತ ಸ್ವಲ್ಪ ಚಿಕ್ಕದು, ಬಟ್ ಅದೇ ಥರ ಇದೆ. ಸೊ ಎದುರಿಗೆ ಕಾಣಿಸ್ತದೆಲ್ಲ ಗೋಪುರ, ಅದೇ ಮಂಟಪ, ದೇವಸ್ಥಾನ. ಸೊ ನಾವು ಮೊದಲಿಗೆ ಇಲ್ಲಿಗೆ ಬಂದ್ವಿ ದೇವಸ್ಥಾನಕ್ಕೆ. ಕೆಲವು ಕಡೆ ಫೋಟೋಸ್ ಅಲೌ ಮಾಡ್ತಾರೆ, ಕೆಲವು ಕಡೆ ಏನು ಪ್ರಾಬ್ಲಮ್ ಇಲ್ಲ ಮಾಡ್ಕೊಳ್ಳಿ ಅಂತಂದರು. ಸೊ ಎಲ್ಲಿ ಅಲೌ ಮಾಡಿದ್ರು ಅಲ್ಲಿ ಚೆನ್ನಾಗಿ ಮಾಡಿದ್ದೀವಿ, ಎಲ್ಲಿ ಅಲೌ ಮಾಡಲಿಲ್ಲೋ ಅಲ್ಲೆಲ್ಲ ಸ್ವಲ್ಪ ನಾವು ನಿಮಗೆ ದರ್ಶನ ಮಾಡಿಸೋ ಸಲುವಾಗಿ ಕೆಲವೊಂದು ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀವಿ. ಬಟ್ ಅಂತೂ ಮೂರೂ ದೇವರ ದರ್ಶನ ನಿಮಗೆ ಮಾಡಿಸೇ ಮಾಡಿಸ್ತೀನಿ, ಕಂಪ್ಲೀಟ್ ವಿಡಿಯೋ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಿನ್ನೆ ವಿಡಿಯೋ ಹಾಕಿದ್ದೆ, ಒಬ್ಬರೇ ಒಬ್ಬರು ಒಂದು ಅಷ್ಟು ಮೆಸೇಜ್ಗಳಲ್ಲಿ ಅಷ್ಟು ಮೆಸೇಜು ಪಾಸಿಟಿವ್, ಒಬ್ಬರು ಮಾತ್ರ ಒಂದು ನೆಗೆಟಿವ್ ಮೆಸೇಜ್ ಹಾಕಿದರು. ನೆಗೆಟಿವ್ ಅಲ್ಲ ಅದು, ನೆಗೆಟಿವ್ ಅಂತ ನಾನು ತೊಗೋಬಾರ್ದು. ಅವ್ರಿಗೆ ಅನಿಸಿದ್ದನ್ನು ಅವರ ಅನಿಸಿಕೆನ ತಿಳಿಸಿದ್ದಾರೆ. ಏನಂದರೆ, ಪೂರ್ತಿ ವಿಡಿಯೋ ಅಷ್ಟು ಫ್ರಸ್ಟ್ರೇಷನ್ ಇದೆ ನಿಮಗೆ, ಬೇರೆ ಧರ್ಮದ ಬಗ್ಗೆ ಆ ಥರ ಮಾತಾಡಿದ್ರ ಅಂತ. ಇಲ್ವಲ್ಲ, ನಾನು ಅಲ್ಲಿ ಇದು ಅಂದರೆ ಅಲ್ಲಿ ಆಡಳಿತ ಮಾಡ್ತಾ ಇದ್ದವನಿಗೆ ನಾನು ಏನಾದರೂ ಮಾತಾಡಿದ್ರೆ ಅದು ನೀವು ಯಾಕೆ ಬೇಜಾರು ಮಾಡ್ಕೊಳ್ತೀರಾ? ಪರವಾಗಿಲ್ಲ, ಬೇಜಾರಾದರೆ ದಯವಿಟ್ಟು ನಾವೇನು ಮಾಡೋಕ್ಕಾಗಲ್ಲ. ಯಾಕಂದರೆ ನಮ್ಮ ಒಂದು ನೋವಿರುತ್ತಲ್ಲ, ನಾವು ಭಾರತೀಯರಾಗಿ ನಮ್ಮ ಇದು ಸನಾತನ ಧರ್ಮದ ಬಗ್ಗೆ ನಾವು ಅದರ ಉಳಿವಿನ ಬಗ್ಗೆ ಮಾತಾಡಿದಾಗ ನಿಮಗೆ ನೋವಾಗುತ್ತೆ ಅಂದರೆ ಅದಕ್ಕೆ ನಾ ಏನೂ ಮಾಡೋಕ್ಕಾಗಲ್ಲ. ನಿರಂತರವಾಗಿ ನಮ್ಮ ಈ ಒಂದು ನಡವಳಿಕೆ ಅಥವಾ ನಮ್ಮ ಈ ಮನಸ್ಥಿತಿ ಬದಲಾಯಿಸೋಕ್ಕಾಗಲ್ಲ, ಯಾರನ್ನೂ ಬದಲಾಯಿಸಬಾರ್ದು, ನಾವು ಬದಲಾಯಿಸ್ಕೋಬಾರ್ದು. ಯಾರ್ದೋ ಇನ್ಫ್ಲೂಯೆನ್ಸಿಂದ ಬದಲಾಯಿಸ್ಕೊಂಡೇ ಇವತ್ತು ಈ ಮಟ್ಟಕ್ಕೆ ಬಂದಿರೋದು. ಆದಷ್ಟು ನನ್ನ ವೀಕ್ಷಕರಿಗೆ ನಾನು ಹೇಳೋದು, ನಿಮ್ಮ ಮಕ್ಕಳು, ಮೊಮ್ಮಕ್ಕಳು, ಮನೇಲಿರೋ ಚಿಕ್ಕೋರು, ದೊಡ್ಡೋರು ಎಲ್ರಿಗೂ ನಮ್ಮ ಏನು ಹೇಳ್ತಾರೆ ಧರ್ಮದ ಬಗ್ಗೆ ಆದಷ್ಟು ತಿಳಿಸ್ತಾ ಬನ್ನಿ. ನಮ್ಮ ಹಿಸ್ಟ್ರಿನ ಆದಷ್ಟು ಅವರಿಗೆ ಅರ್ಥ ಮಾಡಿಸಿ, ಹಿಂದಿನ ಕಾಲದಲ್ಲಿ ಏನಿತ್ತು, ದೇವರ ಮಹಿಮೆ ಏನು, ಪ್ರತಿಯೊಂದ್ರ ಬಗ್ಗೆನೂ ನೀವು ತಿಳಿಸ್ತಾ ಬನ್ನಿ. ಈ ಒಂದು ವಿಡಿಯೋದಲ್ಲಿ ನಿಮಗೆ ಆಶ್ಚರ್ಯ ಅನಿಸಿದ್ರು ಒಂದು ವಿಶೇಷವಾದ ಸಂಗತಿನ ನಾನು ಹೇಳಲಿಕ್ಕೆ ಬಯಸ್ತೀನಿ, ಹೇಳ್ತೀನಿ, ಮುಂದೆ ನೋಡ್ತಾ ಹೋಗ್ತೀರಾ. ಅದಕ್ಕೆಲ್ಲ ಸಾಕ್ಷಿ ಇಲ್ಲ, ಪುರಾವೆ ಇಲ್ಲ, ಆದರೆ ನಂಬಿಕೆ, ನಮ್ಮಲ್ಲಿ ನಂಬಿಕೆ ಇತ್ತು, ಆ ಭಗವಂತನಲ್ಲಿ ನಂಬಿಕೆ ಇತ್ತು ಅಂದರೆ ಅಷ್ಟು ಸಾಕು. ನಾವಿವು ಬೆಳಗ್ಗೆ ಎದ್ದೇಳ್ತಿದ್ದೀವಿ ಅಂದರೆ ಭಗವಂತ ನಿನ್ನಿಂದನೇ ಅಂತ ಅಂದ್ಕೊಳ್ತೀವಿ ನಾವು. ಅಲ್ಲ, ಅನ್ನೋರಿಗೆ ನಾನೇನು ಮಾಡಲಿಕ್ಕಾಗಲ್ಲ. ಹೌದು, ನಾನು science student, being a science student ನನಗೂ ಗೊತ್ತು ಸೈನ್ಸ್ ಏನಂತ, ವಾಸ್ತವ ಏನಂತ ನನಗೂ ಅರ್ಥ ಆಗುತ್ತೆ. ವಾಸ್ತವಿಕವಾಗಿ ಯೋಚನೆ ಮಾಡಿ ಸೈಂಟಿಫಿಕಲಿ ನಾನು ನೋಡಿದಾಗ ಕೆಲವು ವಿಷಯಗಳು 100% ಸತ್ಯ. ಆದರೆ ಸೈನ್ಸಿಗೆ ವಿರುದ್ಧವಾಗಿರುವಂಥ ಎಷ್ಟೋ ವಿಚಾರಗಳು ನಮ್ಮ ಮಧ್ಯದಲ್ಲಿದೆ. ಅದಕ್ಕೆಲ್ಲ ಏನು ಹೇಳ್ತೀರಾ ಅಲ್ವಾ? ಬನ್ನಿ, ಇದು ಎರಡನೆಯ ಊರು ಸಾತೇನಹಳ್ಳಿ. ಸಾತೇನಹಳ್ಳಿಗೆ ಬಂದ್ವಿ. ಆ ತೇರು ಹೊರಗಡೆನೇ ನಿಂತಿತ್ತು. ಸೊ ನಾವು ಮನೆಯಿಂದ ಹೂವಿನ ಹಾರ ದೇವಸ್ಥಾನಕ್ಕೆ ಏನು ಬೇಕು ತೊಗೊಂಡು ಹೋಗಿದ್ವಿ. ಬಟ್ ಬಾಳೆಹಣ್ಣು ಎಲೆ ಎಲ್ಲ ಅಷ್ಟರಲ್ಲಿ ಸಿಕ್ಕಲಿಲ್ಲ ಬೆಳಗ್ಗೆನೆ. ಸೊ ಅಲ್ಲೇ ಹೋಗಿ ಕೊಂಡ್ಕೊಂಡು ದೇವಸ್ಥಾನಗಳಿಗೆ ಹೋಗಿ ಎಲ್ಲೇ ಹೋದರೂ ತಾಂಬೂಲ, ಫಲ ತಾಂಬೂಲ ಅಂತೀವಿ, ತಾಂಬೂಲ ಸಮೇತ ಕೊಡೋದು ತುಂಬ ಒಳ್ಳೆಯದು. ಎಲೆ ಅಡಿಕೆ ಒಂದು ನಾಣ್ಯನ ಇಟ್ಟು ನೀವು ಮಂಗಳಾರತಿ ಕೊಟ್ಟರೆ ತುಂಬ ಒಳ್ಳೆಯದು. ಅಲ್ಲಿ ದೇವಸ್ಥಾನದ ಆಚೆ ಕಡೆ ಪ್ರತಿ ದೇವಸ್ಥಾನದಲ್ಲೂ ಈ ಥರ ಕುರ್ಚಿಗಳಿತ್ತು. ಕೆಲವು ಕಡೆ ಅವ್ರಿಗೆ ಹೇಳಲಿಕ್ಕೆ ಗೊತ್ತಿಲ್ಲ, ಇನ್ನು ಕೆಲವು ಕಡೆ ಹೇಳಿದ್ರು, ಕೆಲವು ಕಡೆ ನಮಗೆ ಗೊತ್ತಿತ್ತು. ಸೊ ಇದು ಗಣೇಶ ಹೊರಗಡೆ ಹೊರಭಾಗದಲ್ಲಿರುವಂಥ ಒಂದು ಚಿಕ್ಕ ಮಂಟಪದಲ್ಲಿ ಗಣೇಶ. ಈ ಕಂಬಗಳು ಕೆತ್ತನೆಗಳನ್ನು ನೋಡಿದಾಗ ನಿಮಗೂ ಗೊತ್ತಾಗ್ಬೋದು, ಇದು ಈ ಶತಮಾನದಂತೂ ಅಲ್ಲ, ತುಂಬ ಹಳತಾದ ದೇವಸ್ಥಾನಗಳು ಇವೆಲ್ಲ. ಮೂರೂ ದೇವಸ್ಥಾನವೂ ಅಷ್ಟೇ ತುಂಬ ಹಳತು. ಎಷ್ಟನೇ ಶತಮಾನದ್ದು ಅಂತ ನನಗೂ ಕೂಡ ಹೆಚ್ಚಿನ ಮಾಹಿತಿ ಇಲ್ಲ, ಆದರೆ ತುಂಬ ಹಳೆಯ ದೇವಸ್ಥಾನಗಳು ಇದೆಲ್ಲ. ಒಡೆದು ಮೂಡಿರುವಂಥ ದೇವಸ್ಥಾನಗಳಂತ ಹೇಳ್ತಾರೆ. ಅಂದರೆ ಕೆಲವ್ರಿಗೆ ಅರ್ಥ ಆಗದೇ ಇರ್ಬೋದು. ಪ್ರತಿಷ್ಠಾಪನೆ, ಮೂರ್ತಿಯನ್ನು ತಂದು ಪ್ರತಿಷ್ಠಾಪನೆ ಮಾಡಿರೋದಂಥದ್ದಲ್ಲ, ಕಲ್ಲಿನ ಬಂಡೆಯ ಮೇಲೆ ಒಡೆದು ಮೂಡಿರುವಂಥ ಒಂದು ದೇವರುಗಳು ಈ ಮೂರು ಆಂಜನೇಯ ಸ್ವಾಮಿ. ಮೂರು ಆಂಜನೇಯ ಸ್ವಾಮಿನ ಒಟ್ಟಿಗೆ ದರ್ಶನ, ಒಂದೇ ದಿನ ದರ್ಶನ ಮಾಡಿದ್ರೆ ತುಂಬ ಒಳ್ಳೆಯದು. ಈಗ ಶಿಕಾರಿಪುರ ಮೊದಲನೇ ಊರು. ಶಿಕಾರಿಪುರಕ್ಕೆ ಹೋದರೆ ಅಲ್ಲಿಂದ 20 ನಿಮಿಷ, ಅಲ್ಲಿಂದ 20 ನಿಮಿಷ ಅನ್ನೋ ರೀತಿಯಲ್ಲಿ ನಿಮಗೆ ಮೂರು ದೇವಸ್ಥಾನನ ನೋಡ್ಬೋದು. ಈ ಕೆತ್ತನೆ, ಈ ಕಂಬಗಳು, ಈ ಶಿಲ್ಪ, ವಾಸ್ತುಶಿಲ್ಪಗಳನ್ನೆಲ್ಲ ನೋಡುವಾಗ ತುಂಬ ಹೆಮ್ಮೆ ಅನಿಸುತ್ತೆ, ತುಂಬ ಖುಷಿ ಅನಿಸುತ್ತೆ. ಎಲ್ಲೋ ಉಳಿಸ್ಬಿಟ್ಟಿದಾರಲ್ಲ ಕೆಲವೊಂದು ದೇವಸ್ಥಾನಗಳನ್ನು, ನಮಗೆ ಈಗಲೂ ಬಿಟ್ಟಿದ್ದಾರಲ್ವ ಅಂತ ಖುಷಿ ಅನಿಸುತ್ತೆ. ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಹರಿಹರ, ನನ್ನ ತವರೂರು ಹರಿಹರ. ಹರಿಹರದಲ್ಲಿ ತುಂಬ ಫೇಮಸ್ ಆಗಿರೋದು ಹರಿಹರೇಶ್ವರ ಸ್ವಾಮಿಯ ದೇವಸ್ಥಾನ. ಈ ಎರಡು ನೆಲದ ಮೇಲೆ ಇದ್ದ, ಬಂಡೆಯ ಮೇಲೆ ಇದ್ದಂಥ ಶಿಲೆ ಮೀನ್ಸ್ ಕೆತ್ತನೆ ಏನಂದರೆ, ಗಂಡು ಹೆಣ್ಣು ಇಬ್ಬರು ಸಾಷ್ಟಾಂಗ ಪ್ರದಕ್ಷಿಣೆ ಹಾಕ್ತಾ ಇರೋದು ದೇವರಿಗೆ ಆ ಕೆತ್ತನೆ ಮಾಡಿದ್ದಾರೆ. ದೇವ್ರ ಮುಂದೆ ಈ ಕೆತ್ತನೆ ಇದೆ. ಹಾಗೆ ತುಲಾಭಾರ ಮಾಡುವಂಥ ತಕ್ಕಡಿ. ಸೊ ಹರಿಹರೇಶ್ವರ ಸ್ವಾಮಿ ದೇವಸ್ಥಾನನ ಹೇಳೋದೇನೆಂದರೆ, ಒಂದೇ ಕಲ್ಲು ಬಂಡೆಯಲ್ಲಿ ಕೆತ್ತಿರುವಂಥ ದೇವಸ್ಥಾನ. ಇಡೀ ದೇವಸ್ಥಾನ ಒಂದು ಬಂಡೆಯಲ್ಲಿ ಕೆತ್ತಿದಾರಂತೆ. ಅಷ್ಟೇ ಅಲ್ಲದೆ ನಮ್ಮ ಊರಲ್ಲೂ ಕೂಡ ಈ ಅನಾಚಾರ ನಡೆದಿದೆ. ಅಂದರೆ ನಂದಿ, ಶಿವನ ಮುಂದೆ ಇರೋ ನಂದಿಯನ್ನು ಕತ್ತನ್ನು ಕಟ್ ಮಾಡಿ ಅದರಲ್ಲೇನೋ ಬಂಗಾರ ಇದೆ, ನಿಧಿ ಅಂತ ಅದನ್ನು ಕಟ್ ಮಾಡಿ ಹಾಕಿದರು. ಮತ್ತು ನಂದಿಯ ಕುತ್ತಿಗೆನ ಪ್ಲಾಸ್ಟ್ರ್ ಮಾಡ್ದಂಗೆ ಹಚ್ಚಿದ್ದಾರೆ ಇವಾಗ. ಆದರೆ ಅದೆಲ್ಲ ಕೇಳುವಾಗ ನೋಡುವಾಗನೇ ತುಂಬಾ ದುಃಖ ಆಗುತ್ತೆ, ಏನದು ಅಂತ. ಸೊ ಆ ಭಾವನೆಗಳನ್ನು ನಿಮ್ಮ ಮುಂದೆ ವ್ಯಕ್ತಪಡಿಸ್ತಿದ್ದೇನೆ ಹೊರತು ನನಗೆ ಇನ್ಯಾವ ಧರ್ಮದ ಬಗ್ಗೆ ನನಗೆ ಆಸಕ್ತಿನೂ ಇಲ್ಲ. ನಾನು ಯಾವುದ್ರ ಬಗ್ಗೆನೂ ನೆಗೆಟಿವ್ ಆಗಿ ಸ್ಪ್ರೆಡ್ ಮಾಡೋಕ್ಕೆ ನಾನು ರೆಡಿ ಇಲ್ಲ. ಬಟ್ ನನ್ನ ಧರ್ಮದ ಬಗ್ಗೆ ನಾನು ಒಳಿತನ್ನು ಅಥವಾ ಒಳ್ಳೆಯದನ್ನು ನಾನು ಎಷ್ಟು ಸಾಧ್ಯ ನನ್ನ ಕೊನೆಯ ದಿನಗಳವರೆಗೂ ನಾನು ಅದನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಸಾರಲಿಕ್ಕೆ ಇಷ್ಟಪಡ್ತೀನಿ, ಅಥವಾ ಹೆಚ್ಚೆಚ್ಚು ಮಾಹಿತಿಯನ್ನು ಕೊಡಲಿಕ್ಕೆ ಇಷ್ಟಪಡ್ತೀನಿ ನನಗೆ ತಿಳಿದ ಮಟ್ಟಿಗೆ. ಸೊ ಅಲ್ಲಿಂದ ನೇರವಾಗಿ ನಾವು ಹೋಗಿದ್ದು ಕದರಮಂಡಲಗಿ. ತುಂಬ ಜನಕ್ಕೆ ಗೊತ್ತಿರಬೇಕಿದು ಕದರಮಂಡಲಗಿ, ಹಾವೇರಿ ಜಿಲ್ಲೆ. ಇಲ್ಲಿ ಈ ದೇವಸ್ಥಾನ ಕೊನೆಯ ದೇವಸ್ಥಾನ ಕಾಂತೇಶ, ಅಂದರೆ ಬ್ಯೂಟಿಫುಲ್, ಸುಂದರವಾಗಿರುವಂಥ ಸ್ವಾಮಿ. ತುಂಬ ದೊಡ್ಡ ದೇವಸ್ಥಾನ, ತುಂಬ ಪವಾಡಗಳು ನಡೆಯುವಂಥ ದೇವಸ್ಥಾನ. ಹಾಗೆ ಇಲ್ಲಿ ಜನ ಕೂಡ ಹಾಗೆ. ನಾವು ಶನಿವಾರ ಬೇರೆ ಹೋಗಿದ್ರಿಂದ ಮೂರೂ ದೇವಸ್ಥಾನಗಳು ಹಾಗೇ ಇತ್ತು. ಸಾತೇನಹಳ್ಳಿ ಪರವಾಗಿಲ್ಲ, ಕದರಮಂಡಲಗಿ ಅಂತೂ ತುಂಬಾ ರಶ್ ಇತ್ತು. ಇದು ಇಳಕಲ್ ಸಂಗೀತ ಅವರ ಸೀರೆ, ತುಂಬ ಚೆನ್ನಾಗಿದೆ ಸೀರೆ. ಈ ಸೀರೆ ಸಿಕ್ಕಾಪಟ್ಟೆ ಸಂಗೀತ ಹತ್ರ ಕಲೆಕ್ಷನ್ಸ್ ಇದೆ. ಯಾರಿಗಾದ್ರೂ ಬೇಕಿದ್ರೆ ಬೇಕಾದರೆ ಆರ್ಡ್ರ್ ಮಾಡ್ಕೊಳ್ಳಿ. ಸಂಗೀತ ನಂಬರ್ ನಿಮ್ಗೆ ಗೊತ್ತಿದೆ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ ಸಂಗೀತ ಇಳಕಲ್ ಅಂತ. ಅವರು ಕಾಲ್ ಮಾಡಿ ವಾಟ್ಸಪ್ ಮಾಡಿ ಕಳಿಸ್ಕೊಡ್ತಾರೆ. ಹಾಗೆ ದೇವಸ್ಥಾನಕ್ಕೆ ಹೋಗೋಣ ಬನ್ನಿ. ಇಲ್ಲಿನ ವಿಶೇಷತೆ ಬಗ್ಗೆ ಹೇಳಬೇಕು ನಾನು. ದೇವಸ್ಥಾನದ ದೇವರ ಒಂದು ಗರ್ಭಗುಡಿಯ ಮುಂಭಾಗದಲ್ಲಿ ಸ್ವಾಮಿಯ ಪಾದುಕೆ ಅಂದರೆ ಚಪ್ಪಲಿಗಳನ್ನಿಟ್ಟಿದ್ದಾರೆ. ಪಾದುಕೆ ಅಲ್ಲ, ಚಪ್ಪಲಿಗಳನ್ನಿಟ್ಟಿದ್ದಾರೆ. ಚಪ್ಪಲಿ ಅಂದರೆ ಈ ಚರ್ಮದಲ್ಲಿ ಮಾಡಿರ್ತಾರಲ್ಲ ಆ ಥರ ಚಪ್ಪಲಿಗಳನ್ನು, ದೊಡ್ಡ ಸೈಜಲ್ಲಿದೆ ಚಪ್ಪಲಿ, ಅದನ್ನು ತೋರಿಸ್ತೀನಿ ನಿಮಗೆ. ಅದನ್ನು ಮಾಡಿ ಇಟ್ಟಿದ್ದಾರೆ. ನಾನು ಕೇಳಿದೆ, ಅಲ್ಲಿ ಅರ್ಚಕರೊಬ್ಬರು ನಿಂತಿದ್ದರು, ಏನಕ್ಕೆ ಇಷ್ಟು ದೊಡ್ಡ ಚಪ್ಪಲಿನ ಇಟ್ಟಿದ್ರಲ್ಲೇ ಇಲ್ಲಿ ಅಂತ. ಸ್ವಾಮಿದು ಅಂದರು. ಸರಿ ಮಾಡಿಟ್ಟಿರ್ತಾರೆ ಸ್ವಾಮಿಗೆ ಬಿಡು ಅಂದ್ಕೊಂಡೆ. ಎರಡು ಜೊತೆ ಇಟ್ಟಿದ್ರು. ನಾನು ಅವಾಗ ಕುತೂಹಲ ಕೇಳಿದೆ, ಯಾಕೆ ಎರಡು ಜೊತೆ ಇಟ್ಟಿದ್ದೀರಾ ಅಂತ. ಅದು 7 ವರ್ಷದ್ದು ಹಳೆಯದು, ಇದು 3 ವರ್ಷದ್ದಮ್ಮ ಅಂದರು. 7 ವರ್ಷ ನೀವು ನೆಮ್ಮದಿಯಾಗಿ ದರ್ಶನ ಮಾಡ್ಕೊಂಬಿಡಿ, ನಾನು ಡಿಸ್ಟರ್ಬ್ ಮಾಡಲ್ಲ. ಇದು ಕೊನೆಯ ಸ್ವಾಮಿ ಕಾಂತೇಶ. ಆಂಜನೇಯ ಸ್ವಾಮಿ ಎದುರುಮುಖವಾಗಿ ತುಂಬ ಅಪರೂಪಕ್ಕೆ ಇರೋದು. ಸುಮಾರು ಕಡೆ ಎಲ್ಲ ಆಂಜನೇಯ ಪೂರ್ವಕ್ಕೆ ಮುಖ ಮಾಡಿರ್ತಾರೆ, ಇಲ್ಲಿ ಎದುರುಗಡೆ ಇದೆ. ಇದು ಪಾದುಕೆ ನೋಡಿ, ಇದು 3 ವರ್ಷದ್ದು, ಈ ಭಾಗದಲ್ಲಿರೋದು 7 ವರ್ಷದ್ದು. ಯಾಕೆ ಅಂದರೆ ಇದು 7 ವರ್ಷದ ಕಿತ್ತೋಗಿದೆ, ಚಪ್ಪಲಿ ಕಿತ್ತೋಗಿದೆ, ಉಂಟ ಕಿತ್ತೋಗಿದೆ, ಚಪ್ಪಲಿ ಸೌದಿದೆ. ಮೇಲ್ಭಾಗದಲ್ಲಿ ಪಾದದ ಗುರುತು, ಹೆಜ್ಜೆಯ ಗುರುತು ಕೂಡ ಆ ಹಳೆಯ ಚಪ್ಪಲಿಯಲ್ಲಿ ಹಾಗೇ ಇದೆ, ಸೌದೋಗಿದೆ, ಅದು ನಡೆದು ನಡೆದು ಸೌದೋಗಿದೆ. ಎಷ್ಟು ದೊಡ್ಡದು ಅಂದರೆ ನಮ್ಮ ಒಂದು ಹೆಚ್ಚು ಕಡಿಮೆ 2.5ರಿಂದ 3 ಅಡಿ ಇರ್ಬೋದು ಚಪ್ಪಲಿ ಒಂದೊಂದು, ಅಷ್ಟು ದೊಡ್ಡ ಚಪ್ಪಲಿಗಳು. ಸೊ ನಾನು ಸೌದೋಗಿದೆ ಕಿತ್ತೋಗಿದೆ ಅಂದರೆ ಏನು ಅಂತ ಅವ್ರನ್ನ ಕೇಳಿದಾಗ ಅವ್ರು ಹೇಳಿದ್ರು, ನಾವೆಲ್ಲ ಪೂಜೆ ಮಾಡಿ ಬಾಗ್ಲಾಕೊಂಡು ಹೋದಾಗ ಸ್ವಾಮಿ ಬರ್ತಾನೆ, ಚಪ್ಪಲಿನ ಹಾಕ್ಕೊಂಡು ಹೋಗಿ ಬರ್ತಾನೆ ಒಂದು ರೌಂಡು, ಅವ್ನಿಗೆ ಎಲ್ಲಿ ಇಷ್ಟನೋ ಅಲ್ಲಿಗೆ ಹೋಗಿ ಬರ್ತಾನಮ್ಮ. ನಾವೇನು ಹೂವು ಹೂವಿನ ಹಾರ ಎಲ್ಲ ಹಾಕಿರ್ತೀವಲ್ಲ ಅದೆಲ್ಲ ಚೆಲ್ಲಾಪಿಲ್ಲಿ ಆಗಿರುತ್ತೆ. ಹಾಗೆ ಅದು ಉಂಟ ಎಲ್ಲ ಕಿತ್ತೋಗಿರುತ್ತಲ್ಲ, ಕಿತ್ತೋದ್ಮೇಲೆ ಸೌದೋದ್ಮೇಲೆ ನಾವು ಹೊಸದು ಮಾಡಿಸ್ತೀವಿ. ಈಗ 7 ವರ್ಷದ ಚಪ್ಪಲಿ ಪಕ್ಕದಲ್ಲಿದೆ, ಇದು 3 ವರ್ಷದ ಚಪ್ಪಲಿ. ಇದು ಈ 3 ವರ್ಷದ ಚಪ್ಪಲಿನೂ ಕಿತ್ತು ಹಾಳಾದಾಗ ಇದನ್ನು ಪಕ್ಕಕ್ಕಿಟ್ಟು ಇನ್ನೊಂದು ಜೊತೆ ಮಾಡಿಸಿಡ್ತೀವಿ ಅಂತ. ಇದಕ್ಕೆ ಏನು ಹೇಳಬೇಕು? ಇದಕ್ಕೆ ಏನಾದರೂ ಒಂದು ತರ್ಕ ಮಾಡ್ಲಿಕ್ಕೆ ಸಾಧ್ಯನಾ ಅಥವಾ ಪರಿಶೀಲನೆ ಮಾಡೋಕ್ಕೆ ಸಾಧ್ಯನಾ? ಇಲ್ಲ. ಭಗವಂತ ಇದ್ದಾನೆ ಇದ್ದಾನೆ ಅಷ್ಟೇ ನಮ್ಮ ನಂಬಿಕೆ.
ನಂಬಿಕೆ ಮೇಲೆ ಜೀವನ. ಇಲ್ಲಿ ಇಬ್ಬರು ಮಕ್ಕಳು ಕುತ್ಕೊಂಡು ಮೊಬೈಲ್ ಹಿಡ್ಕೊಂಡು ಟೈಮ್ ಪಾಸ್ ಮಾಡ್ತಿದ್ರು. ಅವ್ರಿಗೂ ಸ್ವಲ್ಪ ಮಾತಾಡಿಸಿ ಎದಳ್ರಪ್ಪ ಓಡಾಡ್ರಿ ಅಂಥೇಳಿ ಮುಂದಕ್ಕೆ ಸಾಗಿದ್ವಿ. ನೋಡಿ, ಸ್ವಲ್ಪ ಜನ ಇದ್ದಿದ್ದರಿಂದ ಕ್ಯೂ ಮೂಲಕ ಬನ್ನಿ ಅಂತ ಹೇಳಿದ್ರು. ಸೊ ನಾವು ಹಾಗೆ ಕ್ಯೂ ಮೂಲಕನೇ ಹೋದ್ವಿ ದರ್ಶನ ಪಡೀಲಿಕ್ಕೆ. ಚೆನ್ನಾಗಿ ಅನಿಸ್ತು ಅವತ್ತು ಹೋಗಿದ್ದು, ಯಾಕೋ ಸಮಾಧಾನ ಅನಿಸ್ತು. ತುಂಬ ದಿನ ಆದಮೇಲೆ ನಾವು ಅಂದರೆ ಮಗನಿಗೆ ರಜಾ ಬಿಟ್ಟಾಗಿಂದಲೂ ಒಂಥರ ಟೆಂಪಲ್ ರನ್ನೇ ಮಾಡ್ತಾಯಿದ್ದೀವಿ. ಯಾಕಂದರೆ ಅವ್ನು ಸಿಕ್ಕಿಲ್ಲ ಈ ವರ್ಷ ಪೂರ್ತಿ, ತುಂಬ ಬ್ಯುಸಿ ಇದ್ದ ಓದೋದ್ರಲ್ಲಿ. ಈಗ ಅವ್ನು ಬಂದ ತಕ್ಷಣ ಯಾವ ದೇವ್ರ ದರ್ಶನನೂ ಮಾಡದೆ ಬಿಡಬಾರ್ದು ಅಂಥೇಳಿ. ನಿಮ್ಗೆ ಗೊತ್ತು, ಯುಗಾದಿ ಹಬ್ಬದ ದಿನ ನಮ್ಮ ಮನೆ ದೇವ್ರಿಗೆ ಹೋಗಿ ಬಂದ್ವಿ. ಅದಾದ ನಂತರ ಎಲ್ಲ ದೇವಸ್ಥಾನಗಳನ್ನು ಮುಗಿಸ್ತಾ ಇದ್ದೀವಿ. ನಾ ಹೋದ ಕಡೆ ಎಲ್ಲ ಡೆಫಿನೆಟ್ಲಿ ನಿಮ್ಮ ಜೊತೆನೂ ಕೂಡ ಹಂಚ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ.